ಎಲ್ಲರಿಗೂ ನನ್ನ ನಮಸ್ಕಾರ. ಈ ವರ್ಷ ಯುಗಾದಿ ಮತ್ತು ರಂಜಾನ್ ಹಬ್ಬ ಒಟ್ಟೊಟ್ಟಿಗೆ ಬಂದಿದೆ. ಒಂದು ದಿನಕ್ಕೆ ಆದ ಮೇಲೆ ಇನ್ನೊಂದು ದಿನ ಇನ್ನೊಂದು ದಿನ ಬ ಬಂದಿದೆ. ಇದೊಂಥರ ಹಿಂದೂ ಮತ್ತು ಮುಸ್ಲಿಮರ ಭಾವೈಕ್ಯತೆಯ ಹಬ್ಬದ ದಿನದ ಸನ್ನಿವೇಶ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಇವತ್ತು ಎರಡು ಹಿಂದೂಗಳು ಮತ್ತು ಮುಸ್ಲಿಮರು ಹಬ್ಬವನ್ನು ಆಚರಿಸುವಂಥ ಸಂದರ್ಭದಲ್ಲಿ ನನ್ನ ಶುಭ ಕಾಮನೆಗಳು. ಹಬ್ಬವನ್ನು ಆಚರಿಸಿ ಸಂತೋಷದಿಂದಿರಿ ಮತ್ತು ಎಲ್ಲೋ ಒಂದು ಕಡೆಗೆ ಪ್ರೀತಿ ವಿಶ್ವಾಸವನ್ನು ಬೆಳೆಸಿ ಯಾವುದೇ ರೀತಿಯಾದ ಹಿತಕರವಾದಂಥ ಘಟನೆಗೆ ಅವಕಾಶ ಇಲ್ಲದೆ ಇರತಕ್ಕಂಥ ರೀತಿಯಲ್ಲಿ ಹಬ್ಬವನ್ನು ಆಚರಿಸ್ತೇವೆ. ನಾವೆಲ್ಲರೂ ಕೂಡ ಸುಖದಿಂದ ಇರುವಂಥ ಪ್ರಯತ್ನವನ್ನು ಮಾಡೋಣ. ಈ ಹೊಸ ವರ್ಷ ಹೊಸದ ಕಾ ಹೊಸ ಥರ ಬ ಬರುವಂಥ ಸಂದರ್ಭದಲ್ಲಿ ಈಗ ಒಳ್ಳೆಯ ಮಳೆ ಬೆಳೆ ಬಂದು ಒಳ್ಳೆಯ ದಿನಗಳು ಬರಲಿ ಅಂತೇಳಿ ನಾ ಆಶಿಸ್ತೇನೆ, ಬಹುಶಃ ದೇವರಲ್ಲಿ ಪ್ರಾರ್ಥಿಸ್ತೇನೆ. ಎಲ್ಲರೂ ಕೂಡ ಸುಖದಿಂದ ಸಂತೋಷದಿಂದ ಹಬ್ಬವನ್ನು ಕಳೀತಕ್ಕಂಥ ಕೆಲಸವನ್ನು ಮಾಡೋಣ ಅಂತಕ್ಕಂಥ ಮಾತು ಹೇಳಿ ಮತ್ತೊಮ್ಮೆ ಉಗಾದಿ ಹಬ್ಬದ ಶುಭಾಶಯಗಳು ಮತ್ತು ರಂಜಾನ್ ಹಬ್ಬದ ಶುಭಾಶಯಗಳು. ಎಲ್ಲರೂ ಕೂಡ ಸುಖ ಸಂತೋಷದಿಂದ ಹಬ್ಬವನ್ನು ಆಚರಿಸುವಂಥ ಕೆಲಸವನ್ನು ಮಾಡೋಣ. ದೇವರಲ್ಲಿ ಪ್ರಾರ್ಥಿಸೋಣ. ಮುಂದಿನ ದಿನ ಮುಂದಿನ ಬ ದಿವಸದಲ್ಲಿ ಅದು ಒಳ್ಳೆ ಒಳ್ಳೆ ಕಾಲವನ್ನು ಬರಲಿ, ಒಳ್ಳೆ ಮಳೆ ಬೆಳೆ ಬರಲಿ ಅಂತೇಳಿ ಸಾರ್ವಜನಿಕರಲ್ಲಿ ನನ್ನ ವಿನಂತಿ. ನಾವು ಎಂದೂ ಕಾಣದೆ, ಯಾವ ವರ್ಷವೂ ಕೂಡ ಕಾಣದೇ ಇರತಕ್ಕಂಥ ರೀತಿಯಲ್ಲಿ ಬಿಸಿಲಿನ ಬೇಗೆ ಜಾಸ್ತಿ ಆಗಿದೆ. ಎಲ್ಲೆಲ್ಲೂ ಕೂಡ ಬಿಸಿಲು ಜಾಸ್ತಿ ಇರತಕ್ಕಂಥ ಹಿನ್ನೆಲೆಯಲ್ಲಿ ನಾವು ಹೆಚ್ಚು ನೀರನ್ನು ಉಪಯೋಗಿಸುವಂಥ ಕೆಲಸವನ್ನು ಆಗಬೇಕು ಮತ್ತು ನೀರನ್ನು ಕೂಡ ಸಂರಕ್ಷಿಸ್ತಕ್ಕಂಥ ಕೆಲಸನೂ ಕೂಡ ಆಗಬೇಕು. ಹೆಚ್ಚು ಹೆಚ್ಚು ನೀರನ್ನು ಕುಡಿತಕ್ಕಂಥ ಕೆಲಸವನ್ನು ಮಾಡಿ ಅಂತಕ್ಕಂಥ ವಿನಂತಿಯನ್ನು ಮಾಡೋದ್ರ ಜೊತೆಗೆ ಈಗ ಬೇಸಿಗೆ ರಜಾ ಬಂದಿರತಕ್ಕಂಥ ಹಿನ್ನೆಲೆಯಲ್ಲಿ ತಮ್ಮ ಮಕ್ಕಳು ಕೂಡ ಹತ್ತಿರ ಕೆರೆ ಹತ್ರ ಹೋದಂಥ ಸಂದರ್ಭದಲ್ಲಿ ಬಾ ನೀರಲ್ಲಿ ಮುಳುಗ್ತಕ್ಕಂಥದ್ದು, ಈಜಾಡುವಂಥ ಸಂದರ್ಭದಲ್ಲಿ ಅಪಘಾತಗಳಾಗೋದಕ್ಕೆ ಅವಕಾಶಗಳಿರ್ತದೆ. ಆದ್ರಿಂದ ಸದಾ ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ಮಕ್ಕಳು ನೀರ ಹತ್ರ ಹೋಗದೆ ಇರತಕ್ಕಂಥ ರೀತಿಯಲ್ಲಿ ನೋಡುವಂಥ ಜವಾಬ್ದಾರಿಕೆ ಇವತ್ತು ಪೋಷಕರ ಮೇಲೆ ಇರುತ್ತೆ. ಅದನ್ನ ಚಾಚೂ ತಪ್ಪದೆ ನಿರ್ವಹಿಸಬೇಕು ಅಂತೇಳಿ ವಿನಂತಿ ಮಾಡ್ತೇನೆ.